Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಬಸಳೆ ಸೊಪ್ಪಿನ ಚಟ್ನಿ. ಬಸಳೆ ಸೊಪ್ಪಿನ ಅಡುಗೆ ಈ ಬಿರು ಬೇಸಿಗೆಗುಂಟಲ್ಲ ಆರೋಗ್ಯದಾಯಕವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಬಸಳೆಯಲ್ಲಿ vitamin A, vitamin C, iron, protein, calcium ಕೂಡ ಇದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾದ ಒಂದು ಗಿಡ ಅಂತಲೇ ಹೇಳ್ಬೋದು, ಬಳ್ಳಿ ಅಂತಲೇ ಹೇಳ್ಬೋದು. ಇದರಿಂದ ತಯಾರಿಸುವ ಒಂದು ಅಡುಗೆ ತುಂಬಾ ಒಳ್ಳೆಯದು. ದೇಹಕ್ಕೆ ತಂಪನ್ನುಂಟು ಮಾಡುತ್ತದೆ ಮತ್ತು ಅಲ್ಸರ್, ಬಾಯಿ ಹುಣ್ಣು ಗುಣಪಡಿಸುವ ಔಷಧಿಯ ಗುಣ ಕೂಡ ಇದರಲ್ಲಿ ಇದೆ. ಕಫ ಪ್ರವೃತ್ತಿಯವರು ಮತ್ತು ಕಿಡ್ನಿ ಸ್ಟೋನ್ ಇದ್ದವರೆಲ್ಲ ಈ ಬಸಳೆ ಸೊಪ್ಪನ್ನು ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ರೆಸಿಪಿಯನ್ನು ನೋಡಿಕೊಂಡು ಬರುವ.
ನಾನಿಲ್ಲಿಗ ಒಂದು ಹಿಡಿ ಅಂದರೆ ಒಂದು ಇಪ್ಪತ್ತು ಎಲೆಯಷ್ಟು ತಗೊಂಡಿದ್ದೇನೆ ಬಸಳೆ ಎಲೆ. ನೋಡಿ, ಸ್ವಲ್ಪ ದೊಡ್ಡ ದೊಡ್ಡ ಎಲೆಯನ್ನು ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ನಾನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಡ್ರೈ ಆಗಲಿಕ್ಕೆ ಇಟ್ಟಿದ್ದೆ. ಹಾಗೆ ನೀರಿನ ಅಂಶ ಜಾಸ್ತಿ ಬೇಡ, ನೀರೆಲ್ಲ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ನೀರನ್ನು ತೆಕ್ಕೊಳ್ಳುವ. ನಿಮ್ಮ ಹತ್ರ ಬಸಳೆ ಸೊಪ್ಪೆ ಜಾಸ್ತಿ ಇಲ್ಲದಿದ್ದರೆ ಇದರ ಚಿಗುರನ್ನು ಕೂಡ ಹಾಕಿಕೊಳ್ಬೋದು. ಬಸಳೆಯ ಚಿಗುರು ಚಿಗುರನ್ನು ಮುರಿದು ಹಾಕಿಕೊಳ್ಬೋದು. ನಾನು ಇಲ್ಲಿ ಸೊಪ್ಪು ಮಾತ್ರ ತಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಚಟ್ನಿ ಬೇಕು ಅಂತಿದ್ರೆ ಚಿಗುರನ್ನು ಸೇರಿಸಿಕೊಳ್ಬೋದು. ಇವಾಗ ನಾವು ಇದನ್ನೆಲ್ಲ ಕಟ್ ಮಾಡಿಕೊಳ್ಳುವ. ನಾಲ್ಕು ಎಸಳು ಬೆಳ್ಳುಳ್ಳಿ, ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ. ಒಂದು ಸ್ವಲ್ಪ ಕಟ್ ಮಾಡಿಕೊಳ್ಳುವ. ಇವಾಗ ಇಲ್ಲೊಂದು ಬಾಣಲೆಯನ್ನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಸ್ವಲ್ಪ ತುಪ್ಪ ಹಾಕಿಕೊಳ್ಳುವ. ತುಪ್ಪ ಎಣ್ಣೆ ಕೂಡ ಆಗ್ತದೆ. ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ, ಫ್ಲೇವರ್ ಕೂಡ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಟುಕೊಂಡೆ ಬೆಳ್ಳುಳ್ಳಿ ಮತ್ತು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ನಾನು ಮೆಣಸು ಖಾರ ಇದ್ದ ಕಾರಣ ಎರಡೇ ಹಾಕಿದ್ದೇನೆ. ತುಂಬ ಸಪ್ಪೆ ಅನಿಸಿದ್ರೆ ನೀವು ಮೆಣಸು ಜಾಸ್ತಿ ಹಾಕಿಕೊಳ್ಬೋದು, ಮತ್ತು ಖಾರ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತಿದ್ರು ಹಾಕಿಕೊಳ್ಬೋದು. ಇವಾಗ ಇಲ್ಲಿ ಬೆಳ್ಳುಳ್ಳಿ ಮೆಣಸು ಎಲ್ಲ ಕೆಂಪಗಾಯಿತು. ಇವಾಗ ನಾವು ಕಟ್ ಮಾಡಿಟ್ಟುಕೊಂಡಂಥ ಬಸಳೆ ಸೊಪ್ಪನ್ನು ಇದಕ್ಕೆ ಹಾಕಿಕೊಳ್ಳುವ.
ಜಾಸ್ತಿ ಸೊಪ್ಪೆಲ್ಲ ಉಂಟು, ಈ ಜಾಸ್ತಿ ಸೊಪ್ಪೆಲ್ಲ ಇದ್ದರೆ ಮುಚ್ಚಳ ಮುಚ್ಚಿಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಆಯಿತು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ. ಇವಾಗ ನೋಡಿ, ಒಮ್ಮೆ ಚೆನ್ನಾಗಿ ಮಗುಚಿಕೊಂಡ್ರೆ ಆಯಿತು. ಅಂದರೆ ಇದರ ಲೋಳೆ ಅಂಶ ಎಲ್ಲ ಹೋಗಬೇಕು, ಲೋಳೆ ಲೋಳೆ ಇರಬಾರ್ದು. ನಾವು ಬಸಳೆ ಸೊಪ್ಪನ್ನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಹುರಿಬೇಕಾಗ್ತದೆ. ಜಾಸ್ತಿ ಅಲ್ಲಿದ್ರೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹುರಿಬೇಕಾಗ್ತದೆ, ಒಂದು ಕಾಲು ಗಂಟೆ ಆದರೂ ಹುರಿಬೇಕು. ಇದು ಇವಾಗ ಸಾಕು, ಒಂದು ಹತ್ತು ನಿಮಿಷ ಹುರಿದಿದ್ದೇನೆ. ಅಂದರೆ ಸ್ವಲ್ಪ ಸೊಪ್ಪಿಗೆ ನಾನು ಕಡಿಮೆ ತಗೊಂಡಿದ್ದೇನಲ್ಲ, ನೋಡಿ ಇಷ್ಟಾದರೆ ಸಾಕು, ಇಷ್ಟಾದರೆ ಸಾಕು. ಅಂದರೆ ಲೋಳೆ ಅಂಶ ಎಲ್ಲ ಹೋಗಿದೆ ನೋಡಿ, ಇದು ಲೋಳೆ ಇಲ್ಲ ನೋಡಿ, ಇದರಲ್ಲಿ ಜಲ್ಲಿ ಜಲ್ಲಿ ಬರೋದಿಲ್ಲ. ಇಷ್ಟಾದರೆ ಸಾಕು. ನಾವೀಗ ಅದನ್ನು ಸ್ಟವ್ ಆಫ್ ಮಾಡುವ, ಹಾಗೆ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ಇವಾಗ ಇಲ್ಲಿ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ರುಚಿಗಾಗುವಷ್ಟು ಉಪ್ಪು, ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇಲ್ಲಿ ಹುರಿದಿಟ್ಟಂಥ ಬಸಳೆ ಪೂರ್ತಿ ತಣ್ಣಗಾಗಿದೆ, ಅದನ್ನೀಗ ಸೇರಿಸ್ತಾ ಇದ್ದೇನೆ. ಇಲ್ಲಿ ನೀರು ಹಾಕುದು ಬೇಡ, ನೀರು ಹಾಕದೆ ಅಂತೆಯೇ ನಯವಾಗಿ ರುಬ್ಬಿಕೊಂಡು ಬರುವ. ನೋಡಿ, ನಮ್ಮ ಬಸಳೆ ಸೊಪ್ಪನ್ನು ರುಬ್ಬಿಕೊಂಡಾಯಿತು. ನೋಡಿ, ನಮ್ಮ ಬಸಳೆ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ನಾನು ನೀರು ಹಾಕಲಿಲ್ಲ, ನಿಮಗೆ ನೀರಿನ ಅವಶ್ಯಕತೆ ಬೇಕು ಅಂತಿದ್ರೆ ಮಾತ್ರ ಹಾಕಿ, ಇಲ್ಲ ಇದ್ರೆ ಅಂತೆಯೇ ರುಬ್ಬಿ. ನೋಡಿ, ಇಷ್ಟು ಗಟ್ಟಿಯೇ ಇರಲಿ, ಚೆನ್ನಾಗಿರ್ತದೆ. ಇವಾಗ ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿಕೊಳ್ಳುವ ನಾವು.
ತೆಂಗಿನಕಾಯಿಯನ್ನು ಕೂಡ ಸೇರಿಸಿಕೊಂಡು ಚಟ್ನಿ ಮಾಡ್ಬೋದು, ಟೇಸ್ಟಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಇರ್ತದೆ. ನಾನಿವತ್ತು ತೆಂಗಿನಕಾಯಿ ಹಾಕದೆ ಮಾಡಿದ್ದೇನೆ. ಹಾಗೆ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.